Hi, hello, good evening. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಲ್ಲ? ಏನಪ್ಪ ಇವತ್ತು ಚಕ್ಲಿ ಇಟ್ಕೊಂಡು ಬಂದಿದ್ದಾಳಲ್ಲ ಯೂಟ್ಯೂಬ್ಗೆ ತುಂಬ ದಿನ ಆದಮೇಲೆ ಅಂತನಾ? ಏನಿಲ್ಲ, ಇವತ್ತು ನಂಗೆ ಚಕ್ಲಿ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾಯಿತ್ತು, ಅದಕ್ಕೆ ಚಕ್ಲಿ ಮಾಡ್ತಾಯಿದ್ದೆ. ಇವತ್ತು ನಿಮಗೂ ಕೂಡ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನೇನು ತುಂಬ ದೊಡ್ಡ ರೆಸಿಪಿ ಮಾಡ್ತಾಯಿಲ್ಲ, ಸಣ್ಣದೇ ಮನೇಲಿ ಮಾಡಿಕೊಂಡು ಖುಷಿ ಪಡುವಂಥ ರೆಸಿಪಿ. ಚಕ್ಲಿನ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದ್ರಲ್ಲಿ ಮಜಾನೇ ಬೇರೆ ಅಂತ ಅನ್ನಿಸ್ತು ನಿಜವಾಗ್ಲೂ ಇವತ್ತು ಟ್ರೈ ಮಾಡಿದ್ಮೇಲೆ. ನೋಡ್ತಾ ಇದ್ದೀರಲ್ಲ, ಶೇಪ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಬನ್ನಿ ನೋಡೋಣ ಹೆಂಗೆ ಮಾಡಿದೆ ಅಂತ ನಾನು ನಿಮಗೂ ಕೂಡ ಹೇಳ್ಕೊಡ್ತೀನಿ. ಟ್ರೈ ಮಾಡಿ ನನಗೂ ಹೇಳಿ, ಓಕೆ? ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಎರಡು ಕಪ್ಪು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ಆ ಎರಡು ಕಪ್ ಅಕ್ಕಿ ಹಿಟ್ಟಿಗೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಬರುತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಅಜ್ವಾನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಕಪ್ ಆಫ್ ಕಡಲೆನ ಪೌಡ್ರು ಮಾಡಿಬಿಟ್ಟು ನಾನು ಆ ಅಕ್ಕಿ ಹಿಟ್ಟು ಜೊತೆ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಸ್ಪೈಸಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಅದಕ್ಕೆ two to three tablespoon of oil ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆನೂ ಕೂಡ ನೀವು ಯೂಸ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಥರ ಹದ ಬರುತ್ತೆ. ಅದಕ್ಕೆ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಮುದ್ದೆ ಥರ ಆಗುತ್ತೆ. ಸೊ ಕೈಗೆ ಅಂಟ್ಕೋಬಾರ್ದದು, ಆ ಥರ ನೋಡಿ. ಅದಾದಮೇಲೆ ನಾನು ಏನು ಚಕ್ಲಿ ಮೇಕರ್ ಬರುತ್ತಲ್ಲ ಅದಕ್ಕೆ ನಾನು ಆಯಿಲ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದನ್ನು ಹಿಟ್ಟು ತೊಗೊಂಡು ನೀಟಾಗಿ ಚೆನ್ನಾಗಿ ನಾದ್ಬಿಟ್ಟು ಅದನ್ನು ಮುದ್ದೆ ಥರ ಮಾಡಿಬಿಟ್ಟು ನಾನು ಆ ಚಕ್ಲಿ ಮೇಕರ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಂಡ್ಬಿಟ್ಟು ನಾವು ಇಲ್ಲಿ ಚಕ್ಲಿ ಶೇಪಲ್ಲಿ ಒತ್ತಿದ್ದೀನಿ ಆಲ್ರೆಡಿ. ಅದನ್ನು ನಾನು ಮತ್ತೆ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ, ಎಲ್ಲೂ ಕೂಡ ಬಿಟ್ಕೋತಾ ಇಲ್ಲ, ಅಷ್ಟೇ ಚೆನ್ನಾಗಿ ಬರ್ತಿದೆ. ಎಡ್ಜಸ್ನ ಕೂಡ ಚೆನ್ನಾಗಿ ಫೋಲ್ಡ್ ಮಾಡಿ, because oil ಒಳಗಡೆ ಹಾಕಿದಾಗ ಅದು ಬಿಟ್ಕೋಬಾರ್ದು, ಅದಕ್ಕೋಸ್ಕರ ನೀಟಾಗಿ ಎಡ್ಜಸ್ನ ಪ್ರೆಸ್ ಮಾಡಿ. ಅದಾದಮೇಲೆ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಚಕ್ಲಿ. ನೀವು ಕೂಡ ಟ್ರೈ ಮಾಡಿ ನನಗೂ ಹೇಳಿ ಆಯಿತಾ. ನಾನು ಮಾಡಿದ್ದಂತೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಖುಷಿ ಆಯಿತು. Thank you so much.